ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಚಳಿಗಾಲ ಪ್ರಾರಂಭ ಆಗ್ತಾ ಇದ್ದಾಗೇನೆ ಮಲ್ಲಿಗೆ ಹೂವಿನ ಗಾತ್ರ ತುಂಬ ಸಣ್ಣದಾಗ್ತಾ ಇದೆ. ಇವತ್ತಿನ ಮೊಗ್ಗು ಯಾವುದು, ನಾಳೆಯ ಮೊಗ್ಗು ಯಾವುದು ಅಂತ ಗೊತ್ತಾಗ್ತಾ ಇಲ್ಲ ಮೇಡಮ್. ಎಷ್ಟೇ ಚೆನ್ನಾಗಿ ಆರೈಕೆ ಮಾಡಿದ್ರೂ ಗಿಡದ ಮೊಗ್ಗುಗಳೆಲ್ಲ ಹುಳದಿಂದ ಕೊಳೆತು ಹೋಗಿದೆ, ವೈಟ್ ಫ್ಲೈಸ್ ಜಾಸ್ತಿ ಆಗ್ತಾ ಇದೆ, ಇದಕ್ಕೆಲ್ಲ ಏನು ಪರಿಹಾರ ಅಂತ ಕೇಳ್ತಾ ಇದ್ದರೆ ಇವತ್ತೆಲ್ಲದಕ್ಕೂ ನಾನು ಉತ್ತರಿಸ್ತೇನೆ ಸ್ನೇಹಿತರೆ. ಹಾಗೆಯೇ ಚಳಿಗಾಲದಲ್ಲಿ ನೆಲಕಡಲೆ ಹಿಂಡಿ ಅಥವಾ ಬೇರೆ ರೀತಿಯ ಹಿಂಡಿಗಳೆಲ್ಲ ಇದೆ ನೋಡಿ, ಅದನ್ನೆಲ್ಲ ಹಾಕಬಹುದಾ ಹಾಕಬಾರ್ದಾ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಕೂಡ ತಿಳಿಸ್ತೇನೆ. ಫಸ್ಟಾಗಿ ನಾನು ಹೇಳೋದಂತ ಹೇಳಿದರೆ, ಚಳಿಗಾಲದಲ್ಲಿ ಹೂವಿನ ಗಾತ್ರ ಯಾಕೆ ಸಣ್ಣದಾಗತ್ತೆ, ಕಾರಣವೇನು ಅಂತ ಹೇಳ್ತೇನೆ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಮಲ್ಲಿಗೆ ಗಿಡ ಇದೆ, ಅದರಲ್ಲಿರುವಂತಹ ಹೂ ಕೂಡ ತುಂಬ ಸಣ್ಣದು. ಇವತ್ತಿನ ಮೊಗ್ಗು ಯಾವುದು, ನಾಳೆಯ ಮೊಗ್ಗು ಯಾವುದು ಅಂತಲೇ ಗೊತ್ತಾಗೋದಿಲ್ಲ. ನನಗಂತೂ ಅಷ್ಟು ಕನ್ಫ್ಯೂಷನ್ ಆಗುತ್ತೆ, ಇವತ್ತಿದ್ದು ಯಾವುದು ನಾಳೆದ್ದು ಯಾವುದು ಅಂತ. ಪುಟ್ಟ ಪುಟ್ಟ ಮಲ್ಲಿಗೆ. ಆದರೆ ಕಾರಣ ಏನಂತ ಹೇಳಿದರೆ, ಚಳಿಗಾಲದಲ್ಲಿ ಹೆಚ್ಚಿನವರ ಮಲ್ಲಿಗೆ ಗಿಡದ ಹೂವಿನ ಗಾತ್ರ ಸಣ್ಣದಿರುತ್ತೆ. ಅಂದರೆ ತುಂಬ ಕೋಲ್ಡ್ ಆಗಿರೋದ್ರಿಂದ ಆ ಗಿಡದಲ್ಲಿರುವಂತಹ ಮೊಗ್ಗುಗಳು ಬೇಗ ಬೆಳೆಯುವುದಿಲ್ಲ. ಅಂದರೆ ಸಾಯಂಕಾಲ ಹೊತ್ತು ನೋಡಿದಾಗ ಉಂಟಲ್ಲ, ಇಷ್ಟಿಷ್ಟು ಉದ್ದ ಇರುತ್ತೆ ಹೂಗಳು. ಬಟ್ ಅದೇ ನೀವು ಬೆಳಗ್ಗಿನ ಜಾವ ನೋಡುವಾಗ ನಾಳೆಯ ಮೊಗ್ಗು ಯಾವ ರೀತಿ ಇರುತ್ತೆ ನೋಡಿ, ಅದೇ ರೀತಿ ಇರುತ್ತೆ, ಅಷ್ಟು ಸಣ್ಣದಿರುತ್ತೆ. ಆದರೂ ಏನು ಹೂಗಳನ್ನು ಕೊಯ್ಯಲೇಬೇಕಾಗುತ್ತೆ, ನಮ್ಮ ಅಂದಾಜು ಪ್ರಕಾರ ಕೊಯ್ತೇವೆ. ಬಟ್ ನೀವು ಅದಕ್ಕೇನೂ ವರಿ ಮಾಡಬೇಡಿ ಸ್ನೇಹಿತರೆ. ಪ್ರತಿಯೊಬ್ಬರ ಮಲ್ಲಿಗೆ ಗಿಡದಲ್ಲೂ ಹಾಗೇನೆ, ನನ್ನ ಗಿಡದಲ್ಲಿ ಹಾಗೇನೆ ಇದೆ. ಹಾಗಾಗಿ ನಾನು ನೀವು ವರಿ ಮಾಡಬೇಡಿ ಅಂತ ಹೇಳ್ತೇನೆ. ಯಾಕಂತ ಹೇಳಿದರೆ ಕಳೆದ ವರ್ಷ ಕೂಡ ನನ್ನ ಹೂವಿನ ಗಾತ್ರ ತುಂಬ ಸಣ್ಣದಿತ್ತು. ಹಾಗಾಗಿ ನನ್ನ ಅನುಭವದ ಮೇರೆಯಲ್ಲಿ ಹೇಳ್ತೇನೆ ನಾನು, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಚಳಿಗಾಲದಲ್ಲಿ ಹೂವಿನ ಗಾತ್ರ ತುಂಬ ಸಣ್ಣದಿರುತ್ತೆ, ಅದರಲ್ಲಿ ನಮಗೆ ಯಾವುದೇ ರೀತಿಯ ಭಯ ಬೇಡ. ಹಾಗೆಯೇ ಅದಕ್ಕೆ ಇನ್ನು ಫರ್ಟಿಲೈಸರ್ ಶಾಪ್ಗಳಲ್ಲಿ ಹೋಗಿ ಅಥವಾ ಬೇರೆ ಯಾರೋ ಯಾವುದೋ ಒಂದು ಮೆಡಿಸಿನನ್ನು ಹೇಳಿದರು ಸ್ಪ್ರೇ ಮಾಡೋದು, ಬುಡಕ್ಕೆ ಹಾಕೋದು, ಇಂಥವುಗಳನ್ನೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಹಣ ಖರ್ಚಾಗುತ್ತೆ, ವೇಸ್ಟ್ ಆಗುತ್ತೆ ವಿನಃ ಹೂವಿನ ಗಾತ್ರ ದೊಡ್ಡದು ಖಂಡಿತ ಆಗೋದಿಲ್ಲ. ಅದೇ ನೀವು ಬೇಸಿಗೆಗಾಲದಲ್ಲಿ ಹೂವಿನ ಗಾತ್ರ ನೋಡಿ ಎಷ್ಟೆಷ್ಟು ದೊಡ್ಡದಿರುತ್ತೆ. ನಮಗೆ ಅಂದರೆ ಈಸಿಯಾಗಿ ಗಿಡದಿಂದ ಹೂಗಳನ್ನು ಕೊಯ್ಬೋದು, ಅಷ್ಟು ಉದ್ದದ್ದಾಗಿ ಮೊಗ್ಗುಗಳೆಲ್ಲ ದಪ್ಪ ದಪ್ಪನೇ ಆಗಿ ಇರುತ್ತೆ. ಬಟ್ ಆವಾಗ ಹೂವಿಗೂ ಚಳಿಗಾಲದಲ್ಲಿ ಆಗುವಂಥ ಹೂವಿಗೂ ತುಂಬ ಡಿಫರೆನ್ಸ್ ಇದೆ. ಹಾಗಾಗಿ ಯಾರು ಭಯಪಡುವಂತಹ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಇದೊಂದು ಪಾಯಿಂಟ್ ಆಯ್ತಲ್ಲ. ನೆಕ್ಸ್ಟ್ ಬರುವುದಾದರೆ, ತುಂಬ ಜನ ಹೇಳ್ತೀರಿ, ಮೇಡಮ್ ನಾವು ಏನು ಸ್ಪ್ರೇಗಳನ್ನು ಹಾಕ್ತೇವೆ, ಫಂಗಿಸೈಡ್ ಆಗಿರ್ಬೋದು ಅಥವಾ ವೈಟ್ ಫ್ಲೈಸಿಗೆ ಬೇರೆ ಬೇರೆ ರೀತಿಯ ಸ್ಪ್ರೇಗಳ ಹೆಸರೆಲ್ಲ ಹೇಳ್ತಾರೆ. ಬಟ್ ನಾವು ಹಾಕ್ತೇವೆ, ಸ್ವಲ್ಪ ದಿನ ಬಿಟ್ಟು ನೋಡಿದಾಗ ಮತ್ತೆ ನಮ್ಮ ಮಲ್ಲಿಗೆ ಗಿಡಗಳಲ್ಲಿ ಹುಳಗಳಾಗಿರ್ಬೋದು, ವೈಟ್ ಫ್ಲೈಸ್ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಸಮಸ್ಯೆಗಳು, ಚುಕ್ಕಿ ರೋಗ, ಈ ರೀತಿಯ ರೋಗಗಳು ಬರುತ್ತದೆ ಮೇಡಮ್, ಏನು ಮಾಡೋದು ಅಂತ ಕೇಳ್ತಾರೆ. ಬಟ್ ನಾನು ಹೇಳೋದೇನು ಗೊತ್ತಾ, ನಾನು ನಿಮಗೆ ಕಳೆದ ವಿಡಿಯೋದಲ್ಲೇ ತಿಳಿಸಿದೆ, ಚಳಿಗಾಲದಲ್ಲಿ ಆರೈಕೆ ತುಂಬಾ ಇಂಪಾರ್ಟೆಂಟ್. ಅಂದರೆ ನೀವು ಇವಾಗ ಮಳೆಗಾಲದಲ್ಲಿ ಒಂದು ರೀತಿ ಆರೈಕೆ ಮಾಡೋದಾದರೆ, ಚಳಿಗಾಲದಲ್ಲಿ ಬೇರೆಯೇ ರೀತಿ, ಬೇಸಿಗೆ ಕಾಲದಲ್ಲಿ ಮತ್ತೆ ಇನ್ನೂ ಚೇಂಜ್ ಆಗುತ್ತೆ ಸ್ನೇಹಿತರೆ. ಎಲ್ಲ ಕಾಲಕ್ಕೂ ಕಂಪೇರ್ ಮಾಡಿದರೆ ಬೇಸಿಗೆ ಕಾಲದಲ್ಲಿ ನಮಗೆ ಮಲ್ಲಿಗೆ ಗಿಡದ ಸ್ವಲ್ಪ ಆರೈಕೆ ಈಸಿ ಅಂತ ನನಗೆ ಅನಿಸುತ್ತೆ ಸ್ನೇಹಿತರೆ. ಸ್ವಲ್ಪ ನೀರು ಸ್ವಲ್ಪ ಒಂದು ಜಾಸ್ತಿ ಕೊಟ್ಟರೆ ಬೇರೆ ಇನ್ನೇನು ಪ್ರಾಬ್ಲಮ್ ಇಲ್ಲ ಅಂತ ನಂಗೆ ಅನಿಸುತ್ತೆ. ಬಟ್ ಚಳಿಗಾಲದಲ್ಲಿ ಉಂಟಲ್ಲ, ನಮಗೊಂದು ರೀತಿಯ ಸಮಸ್ಯೆ ಅಂತಲೇ ಹೇಳಬಹುದು. ಯಾಕಂತ ಹೇಳಿದರೆ ಜಾಸ್ತಿ ನಾವು ಕೆಮಿಕಲ್ ಹಾಕಿದಷ್ಟು ಗಿಡದ ಬೆಳವಣಿಗೆ ಕುಂಠಿತ ಆಗುತ್ತೆ. ವೈಟ್ ಫ್ಲೈಸ್ ಆಗಿರ್ಬೋದು, ಅದು ಕೂಡ ಅದು ತುಂಬ ಡೇಂಜರಸ್, ತುಂಬ ಸ್ಟ್ರಾಂಗ್ ಇರುತ್ತೆ ಕೆಮಿಕಲ್, 100% ಕೆಮಿಕಲ್. ನಾನು ಹಾಕುವಂಥದ್ದು ಕೆಮಿಕಲ್ ಸ್ನೇಹಿತರೆ, ಎಲ್ರಿಗೂ ಗೊತ್ತಿರುವಂಥದ್ದು. ನಾನು ಹಾಕುವಂಥದ್ದು ಫೇಗಸಸ್. ನಾನು ಎಲ್ರಿಗೂ ಪ್ರಿಫರ್ ಮಾಡೋದೇ ಫೇಗಸಸ್ ಹಾಕಿ ಅಂತ. ಯಾಕಂತ ಹೇಳಿದರೆ ಅದರಲ್ಲಿ ಅಷ್ಟು ಒಳ್ಳೆಯ ರಿಸಲ್ಟ್ ಇದೆ ನನ್ನ ಪ್ರಕಾರ. ಅದು ವೈಟ್ ಫ್ಲೈಸ್ ಆಗಿರ್ಬೋದು, ಹುಳ ಆಗಿರ್ಬೋದು, ಅಥವಾ ಈ ಮಲ್ಲಿಗೆ ಗಿಡದ ತುಂಬ ಬುಷಿಯಾಗಿದ್ದಂತಹ ಗಿಡದ ಮಧ್ಯೆ ಎಲ್ಲ ಈ ಒಂದು ಹುಳದ ಚೋತು ಬಿದ್ದಾಗೆಲ್ಲ ಇರ್ತದೆ ಆಯಿತಾ. ಅದಕ್ಕೆಲ್ಲ ತುಂಬ ಒಳ್ಳೆಯದಾಯ್ತಾ. ನನ್ನ ಗಿಡದಲ್ಲಿ ಆ ರೀತಿಯ ಸಮಸ್ಯೆಗಳೆಲ್ಲ ಬಂದಾಗ ನಾನು ಫೇಗಸಸ್ಸನ್ನೇ ಸ್ಪ್ರೇ ಮಾಡೋದು. ನನಗಂತೂ 100ಕ್ಕೆ 100ರಷ್ಟು, ಅಂದರೆ 10 ಆಫ್ 10 ಕೊಡ್ಬೋದು, ಅಷ್ಟು ಒಳ್ಳೆಯ ಮೆಡಿಸಿನ್ ಸ್ನೇಹಿತರೆ. ಯಾವುದೇ ರೀತಿಯ ಪ್ರಮೋಷನ್ ಅಲ್ಲ, ಬೇಕಿದ್ದಲ್ಲಿ ಹಳೆಯ ವೀಡಿಯೋಗಳನ್ನು ನೋಡ್ತಾ ಬನ್ನಿ, ಅಲ್ಲಿ ಕೂಡ ನಾನು ಫೇಗಸಸ್ ಬಗ್ಗೆ ನಿಮಗೆ ರಿವ್ಯೂ ಕೊಟ್ಟಿದ್ದೆ, ತುಂಬ ಚೆನ್ನಾಗಿದೆ, ಅದರ ಬಗ್ಗೆ ಡೌಟ್ ಬೇಡ ಸ್ನೇಹಿತರೆ. ನಾನು ಹೇಳೋದಿಷ್ಟೇ ಸ್ನೇಹಿತರೆ, ಇಷ್ಟು ಟೈಮ್ ನೀವು 15 ದಿನಕ್ಕೊಮ್ಮೆ ಸ್ಪ್ರೇಗಳನ್ನು ಹಾಕ್ತಾಯಿದ್ರಿ ಅಂದರೆ ಹುಳಗಳಿಗಾಗಿರ್ಬೋದು, ವೈಟ್ ಫ್ಲೈಸ್, ಈ ರೀತಿ ರೋಗಗಳಿಗೆ ಹಾಕ್ತೀರಿ. ಬಟ್ ಚಳಿಗಾಲದಲ್ಲಿ ನೀವು ನನ್ನ ಪ್ರಕಾರ ಒಂದು 10 ದಿನಕ್ಕೊಮ್ಮೆ ಸ್ಪ್ರೇಗಳನ್ನು ಹಾಕಿ, ಸ್ಟ್ರಾಂಗ್ ಮಾಡಿ ಹಾಕಿ ಸ್ಪ್ರೇಗಳನ್ನು ಹಾಕಿದರೆ ಸಾಕಾಗುತ್ತೆ. ನಾನು 20 ಲೀಟರ್ಗೆ ಆ ಫೇಗಸಸ್ಸನ್ನು ಫುಲ್ ಪ್ಯಾಕೆಟ್ ಹಾಕ್ತೇನೆ. ಇಲ್ಲ ಸ್ವಲ್ಪ ಗಿಡ ಜಾಸ್ತಿ ಇದೆ ಅನ್ನುವರು ಸ್ವಲ್ಪ 30 ಲೀಟರ್ ಮಾಡಿ ಕೂಡ ಆ ಫೇಗಸಸ್ಸನ್ನು ಹಾಕ್ಬೋದು. ನಾನು ಗ್ರಾಮ್ ಲೆಕ್ಕದಲ್ಲಿ ಹಾಕೋದಿಲ್ಲ, ಡೈರೆಕ್ಟ್ ಹಾಕ್ತೇನೆ. ನನಗೆ 20 ಲೀಟರ್ ಹಾಕಿದರೆ ಸ್ಟ್ರಾಂಗ್ ಅಂತ ಹೇಳಿದ್ದಾರೆ, ಬಟ್ 30 ಲೀಟರ್ಗೂ ಆ ಒಂದು ಪ್ಯಾಕೆಟ್ ಫುಲ್ ಪೌಡ್ರನ್ನು ಹಾಕಿ ಸ್ಪ್ರೇಯನ್ನು ಮಾಡಿದರೆ ಒಳ್ಳೆ ರಿಸಲ್ಟ್ ಕೊಡ್ತದೆ ಸ್ನೇಹಿತರೆ, ಏನು ಪ್ರಾಬ್ಲಮ್ ಇಲ್ಲ. ಆದರೆ ಫೇಗಸಸ್ಸನ್ನು ಹಾಕುವ ದಿನ ಬೆಳಗ್ಗೆ ನೀವು ನೀರು ಕೊಡಬೇಕು. ಆಮೇಲೆ ಗಿಡದಲ್ಲಿ ಯಾವುದೇ ರೀತಿಯ ಮಾಯಿಶ್ಚರ್ ಅಂದರೆ ನೀರಿನ ಅಂಶ ಇರಬಾರ್ದು. ಮತ್ತು ನೀವು ಸ್ಪ್ರೇ ಮಾಡಿದ ದಿನ ನಿಮ್ಮ ಮಲ್ಲಿಗೆ ಗಿಡಗಳಿಗೆ ನೀರನ್ನು ಹಾಕಬಾರ್ದು. ಇದೊಂದು ನೀವು ಪಾಲಿಸಿದರೆ ಸ್ನೇಹಿತರೆ 100% ರಿಸಲ್ಟ್ ಪಕ್ಕ ಸಿಗ್ತದೆ ಸ್ನೇಹಿತರೆ. ಇದನ್ನು ನೀವು ಮಾಡ್ತಾ ಹೋಗಿ 10 ದಿನಕ್ಕೊಮ್ಮೆ ಸ್ಪ್ರೇಯನ್ನು ಮಾಡಿ. ಅಂದರೆ ಇವಾಗ ಚಳಿಗಾಲ ಅಲ್ಲ, ಅಂದರೆ ಏನಾಗುತ್ತೆ, ನಾವು ಎಷ್ಟೇ ಗಿಡದಲ್ಲಿದ್ದ ಮಂಜುಗಳನ್ನು ತೆಗೆದರೂ ಇವಾಗಿನ ಕೋಲ್ಡ್ ಆ ರೀತಿ ಇದ್ದಂದರೆ 10-11 ಗಂಟೆ ಆದರೂ ನಮಗೆ ಚಳಿ ಹೋಗೋದಿಲ್ಲ, ಅಷ್ಟು ಜೋರಾಗಿ ಚಳಿ ಇದೆ. ಹಾಗಾಗಿ ಗಿಡಗಳಿಗೂ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ. ಚಳಿಗಾಲದಲ್ಲಿ ಗಿಡಗಳು ಸ್ವಲ್ಪ ಹಾಳಾಗುವಂಥ ಚಾನ್ಸಸ್ ತುಂಬಾ ಇದೆ. ನನ್ನ 2 ಗಿಡಗಳ ಗೆಲ್ಲುಗಳು ಹಳದಿಯಾಗಿ ಆ ಗೆಲ್ಲುಗಳೇ ಇಲ್ಲ ಇವಾಗ, ಅಂದರೆ ಹಾಳಾಗಿ ಹೋಗಿದೆ, ಒಣಗಿ ಹೋಗಿದೆ ಅಂತಲೇ ಹೇಳ್ಬಹುದು. ಅದನ್ನು ನಾನೀಗ ಟ್ರಿಮ್ಮು ಮಾಡಿ ಬಿಸಾಡಿದ್ದೇನೆ. ಚಳಿಗಾಲದಲ್ಲಿ ಎಲ್ಲ ಇದು ಕಾಮನ್. ಇನ್ನೊಂದೇನು ಗೊತ್ತಾ, ಸ್ವಲ್ಪ ಎಲೆ ಉದುರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಮಲ್ಲಿಗೆ ಗಿಡದ ಎಲೆಗಳೆಲ್ಲ ನಿಮ್ಮದು ಯಾವಾಗಲೂ ಉದುರುತ್ತೆ ನೋಡಿ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಎಲೆಗಳು ಉದುರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ನೀವು ಅದಕ್ಕೆಲ್ಲ ಏನು ವರಿ ಮಾಡಬೇಡಿ. ಯಾಕಂತ ಹೇಳಿದರೆ ಎಲೆಗಳು ಚಳಿಗಾಲದಲ್ಲಿ ಸ್ವಲ್ಪ ಮಲ್ಲಿಗೆ ಗಿಡದ ಎಲೆಗಳು ಉದುರುವುದು ಜಾಸ್ತಿ ಆಯಿತಾ. ನೀವು ಅದನ್ನು ನೋಡಿ ಇನ್ನೂ ಸ್ವಲ್ಪ ಗಾಬರಿ ಆಗುವುದೆಲ್ಲ ಬೇಡ. ಏನು ಅದಕ್ಕೆ ಮೆಡಿಸಿನ್ ಕೂಡ ಸ್ಪ್ರೇ ಮಾಡೋದು ಬೇಡ. ಚಳಿಗಾಲ ಏನು ಕಡಿಮೆ ಆಗ್ತಾ ಬರುತ್ತೆ ನೋಡಿ, ಅದು ಕಡಿಮೆ ಆಗ್ತಾ ಬಂದಾಗೇನೆ ಈ ರೋಗ ಕೂಡ ನಮ್ಮ ಗಿಡದಲ್ಲಿ ಕಡಿಮೆ ಆಗ್ತಾ ಹೋಗ್ತದೆ. ಮತ್ತು ಏನು ಬೇಸಿಗೆ ಕಾಲ ಬಂದಾಗ ನಾರ್ಮಲ್ ಲೆವೆಲಿಗೆ ಬರ್ತದೆ. Don't worry ಸ್ನೇಹಿತರೆ. ಗಿಡಗಳು ಹಳದಿ ಆದರೆ, ಗೆಲ್ಲು ಒಣಗಿ ಹೋದರೆ ಗಿಡಗಳನ್ನು ಅಲ್ಲೇ ಟ್ರಿಮ್ಮು ಮಾಡಿ. ಇಲ್ಲ ಜಸ್ಟ್ ಗಿಡಗಳು ಸ್ವಲ್ಪ ಹಳದಿ ಆಗಿದೆ ಅಂದರೆ ಒಂದು ಒಳ್ಳೆ ಕ್ವಾಲಿಟಿಯ ಗೊಬ್ಬರಗಳನ್ನು ಹಾಕಿ ಮಣ್ಣು ಮುಚ್ಚಿಬಿಡಿ, ಏನು ಪ್ರಾಬ್ಲಮ್ ಇಲ್ಲ. ದಿನದಲ್ಲಿ ಒಂದು ಬಾರಿ ನೀರನ್ನು ಹಾಕಿದರೆ ಸಾಕಾಗುತ್ತೆ, ಓಕೆನಾ. ನೆಕ್ಸ್ಟ್ ಬರುವಂಥದ್ದು, ನನಗೆ ಮೊನ್ನೆ ಒಬ್ಬರು ಕೇಳಿದರು, ಮೇಡಮ್ ಚಳಿಗಾಲದಲ್ಲಿ ಹಿಂಡಿಗಳನ್ನು ಹಾಕಬಾರ್ದು ಅಂತ ಹೇಳ್ತಾರೆ, ಹೌದಾ? ಯಾಕಂತ ಹೇಳಿದರೆ ಗಿಡದಲ್ಲಿ ಹುಳದ ಸಮಸ್ಯೆ ಜಾಸ್ತಿ ಇರುತ್ತೆ, ಹಾಗೆಯೇ ಗಿಡಗಳಿಗೆ ಬೇರೆ ಬೇರೆ ರೀತಿಯ ರೋಗಗಳು ಜಾಸ್ತಿಯಾಗಿ ಕಾಣುವುದು ಚಳಿಗಾಲದಲ್ಲಿ ಅಂತ ಹೇಳಿದರು. ನನಗೆ ವಾಟ್ಸಪ್ಪಲ್ಲಿ ಕಮೆಂಟ್ ಮಾಡಿದ್ರಾಯ್ತು ಅವರು, ಅಂದರೆ ವಾಯ್ಸ್ ಮೆಸೇಜ್ ಹಾಕಿದರು. ಬಟ್ ಪಾಪ ನಾನು ಅವರಿಗೆ ಅಲ್ಲೇ ಉತ್ತರಿಸಿದ್ದೇನೆ ಆಯಿತಾ. ಅವರಿಗೆ ನಾನು ಹೇಳಿದೆ ನೋಡಿ, ಚಳಿಗಾಲದಲ್ಲಿ ರೋಗ ಬರುವುದು ನಿಜ, ಬೇರೆ ಬೇರೆ ರೀತಿಯ ರೋಗಗಳನ್ನು ನಾವು ಕಾಣಬಹುದು. ಆದರೆ ಹಿಂಡಿಗಳನ್ನು ಹಾಕೋದ್ರಿಂದಲೇ ಬರುವುದು ಅಂತ ಹೇಳೋದು ಶುದ್ಧ ಸುಳ್ಳು ಅದು. ಯಾಕಂತ ಹೇಳಿದರೆ ಕೆಲವರು ಹೇಳ್ತಾರೆ, ನಾವು ಮಲ್ಲಿಗೆ ಗಿಡಗಳಿಗೆ ಏನು ಹಾಕೋದಿಲ್ಲ, ಬರೀ ಸೆಗಣಿ ನೀರು ಹಾಕಿ ಹೂವನ್ನು ಪಡೆಯುವುದು ಅಂತ ಹೇಳ್ತಾರೆ. ಬಟ್ ನಾನು ಅದನ್ನು ನಂಬುವುದಿಲ್ಲ ಸ್ನೇಹಿತರೆ, ನೀವು ಕೂಡ ನಂಬಬೇಡಿ ಆಯಿತಾ. ಬರೀ ಸೆಗಣಿ ನೀರು ಹಾಕಿ 5 ಹಟ್ಟಿ 8 ಹಟ್ಟಿ ಮಲ್ಲಿಗೆ ತೆಗಿತಾರೆ ಅಂತಂದರೆ ಎಲ್ಲರೂ ಮಲ್ಲಿಗೆ ಕೃಷಿ ಮಾಡ್ತಾಯಿದ್ರು ಆಯಿತಾ. ಅದಕ್ಕೆ ಏನೋ ಒಂದು ಮಿಕ್ಸ್ ಮಾಡ್ತಾರೆ, ಏನೋ ಒಂದು ಸ್ಪ್ರೇ ಹಾಕ್ತಾರೆ, ಬಟ್ ಅದನ್ನು ಅವರು ರಿವೀಲ್ ಮಾಡೋದಿಲ್ಲ. ಬಟ್ ಏನೇ ಕೇಳಿದ್ರು ನಾನು ಸೆಗಣಿ ನೀರು ಮಾತ್ರ ಹಾಕೋದು, ಬೇರೆ ಏನನ್ನು ಹಾಕೋದಿಲ್ಲ ಅಂತ ಹೇಳ್ತಾರೆ. ಅದೆಲ್ಲ ನನ್ನ ಪ್ರಕಾರ ಸುಳ್ಳು ಅಂತ ಆಗುತ್ತೆ. ಯಾಕಂತ ಹೇಳಿದರೆ ಸೆಗಣಿ ನೀರಲ್ಲಿ ಖಂಡಿತ ಮಲ್ಲಿಗೆ ಹೂವು ಆಗುತ್ತೆ, ಆಗೋದಿಲ್ಲ ಅಂತ ಏನಿಲ್ಲ. 5 ಹಟ್ಟಿ 10 ಹಟ್ಟಿ ಕೇವಲ ಸೆಗಣಿ ನೀರು ಹಾಕಿದ್ರಲ್ಲಿ ಅಷ್ಟು ಸಿಗಲಿಕ್ಕೆ ಖಂಡಿತವಾಗಿ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಒಂದಟ್ಟಿ ಸಿಗ್ಬೋದು, ತುಂಬ ಗಿಡ ಇದೆ ಅಂದರೆ ಅರೌಂಡ್ ಒಂದು 100 ಗಿಡ ಇದೆ ಅಂತಂದರೆ ಒಂದೂವರೆ ಅಟ್ಟಿ ಸಿಗ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ಅದಕ್ಕಿಂತ ಜಾಸ್ತಿ ನಾನು ನಂಬುವುದಿಲ್ಲ ಸ್ನೇಹಿತರೆ. ಗಿಡಗಳು ಅಷ್ಟೇ ಇರಬೇಕಾಗುತ್ತೆ. ನಾನು ಆಗ ಹೇಳಿದಾಗೇ 100ಕ್ಕಿಂತ ಮೇಲ್ಪಟ್ಟು ಗಿಡಗಳಿದ್ರೆ ಸಿಗ್ಬೋದು. ಅಂದರೆ ಎಲ್ಲ ಗಿಡಗಳಲ್ಲೂ ಒಂದು 50, 100, 50, 30 ಈ ರೀತಿ ಮಲ್ಲಿಗೆ ಸಿಕ್ಕಿದ್ರು ಒಂದು ಅಟ್ಟಿ ಆದೀತು. ಬಟ್ ಸ್ವಲ್ಪ ಒಂದು 10-20 ಗಿಡಗಳನ್ನು ಇಟ್ಕೊಂಡು ಬರೀ ಸೆಗಣಿ ನೀರು ಹಾಕಿ ನಾವು 5 ಹಟ್ಟಿ ಮಲ್ಲಿಗೆ ತೆಗೆದ್ವಿ, 15 ಹಟ್ಟಿ ಅಂತ ಹೇಳಿದರೆ ಅದೆಲ್ಲ ಸುಳ್ಳು. ಅದನ್ನೆಲ್ಲ ನಂಬಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ನಿಮಗೆ ಮಲ್ಲಿಗೆ ಗಿಡಗಳಿಗೆ ಏನು ಹಾಕಿ ನಿಮ್ಮ ಗಿಡಗಳು ಚೆನ್ನಾಗಿದೆ, ಯಾವುದನ್ನು ಹಾಕಿದ ನಂತರ ಗಿಡದಲ್ಲಿ ಹೂ ಬರ್ತದೆ ಅಂತ ಹೇಳಿ ನೀವು ಅದನ್ನು ಕಂಡು ಹಿಡಿಬೇಕು. ಅದನ್ನು ಮತ್ತೆ ನೀವು ಮುಂದುವರಿಸ್ತಾ ಹೋದರೆ ಆಯಿತು. ಒಬ್ಬೊಬ್ಬರು ಒಂದೊಂದು ರೀತಿಯಿಂದ ಹೇಳ್ತಾರೆ. ಯಾಕಂತ ಹೇಳಿದರೆ ಎಲ್ಲರೂ ನಿಜ ಹೇಳ್ತಾರೆ, ಎಲ್ಲರೂ ಸುಳ್ಳು ಹೇಳ್ತಾರೆ ಅಂತ ಏನಿಲ್ಲ. ಬಟ್ ನಾನು ಹೇಳಿದನ್ನೇ ನೀವು ಹಾಕಬೇಕು ಅಂತ ಕೂಡ ನಾನು ಹೇಳೋದಿಲ್ಲ. ನಾನು ಹಾಕುವುದು ಹಿಂಡಿಗಳಾಗಿರ್ಬೋದು, ಸ್ಪ್ರೇ, ನಾನು ಹೂವು ಹಾಕಲಿಕ್ಕೆ ಸ್ಪ್ರೇಗಳನ್ನು ಹಾಕ್ತೇನೆ, ಅದು ನಿಮ್ಗೆ ಗೊತ್ತುಂಟು ಯಾವುದು ಅಂತ. ಹಾಗೆಯೇ ನಾನು ಇದು ಹಾಕ್ತೇನೆ, ಯಾವುದು ಲಿಕ್ವಿಡ್ ಹಾಕ್ತೇನೆ, ಸೆಗಣಿ ನೀರು, ಹಿಂಡಿ ನೀರು. ಆ ಹಿಂಡಿ ನೀರು ನಾನು ಒಂದು 2-3 ಬಾರಿ ಹಾಕಿದ್ದೇನೆ ಅಷ್ಟೇ ಸ್ನೇಹಿತರೆ, ಮತ್ತೆ ಹಾಕಲಿಲ್ಲ ನಾನು. ಆಮೇಲೆ ಜೀವಾಮೃತ, ನಾನು ಜೀವಾಮೃತವನ್ನು ಬೇಕಿದ್ದರೆ ಯಾವಾಗಲೂ ಹಾಕ್ತೇನೆ, ತಿಂಗಳಿಗೊಮ್ಮೆ ನನ್ನ ಗಿಡಗಳಿಗೆ ಕಂಪಲ್ಸರಿಯಾಗಿ ನಾನು ಹಾಕ್ತಾ ಹೋಗ್ತೇನೆ. ಹಾಗಾಗಿ ನನಗೆ ಏನು ಯಾವುದರಿಂದ ಜಾಸ್ತಿ ಮಲ್ಲಿಗೆ ಇದರಿಂದಲೇ ಅದರಿಂದಲೇ ಅಂತ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ನಾನು ಹಾಕುವಂತಹ ಎಲ್ಲ ಮೆಡಿಸಿನಲ್ಲೂ ಸಿಗುತ್ತೆ. ಬಟ್ ಓವರ್ 10 ಅಟ್ಟಿ 15 ಅಟ್ಟಿ ಅಂತ ನಾನು ಖಂಡಿತವಾಗಿಯೂ ಹೇಳೋದಿಲ್ಲ ಸ್ನೇಹಿತರೆ. ನಾನು ಕೂಡ ಸೆಗಣಿ ನೀರನ್ನು ಹಾಕಿ ನೋಡಿದ್ದೇನೆ, ಇದೊಂದು ನಿಮಗೆ ಕ್ಲಾರಿಟಿ ಕೊಡಬೇಕಿತ್ತು ಅಷ್ಟೇ. ಹಾಗೆಯೇ ನೆಲಕಡಲೆ ಹಿಂಡಿ, ಹಾಗೆಯೇ ಕಹಿಬೇವಿನ ಹಿಂಡಿ, ಆಮೇಲೆ ಹರಳು ಹಿಂಡಿ, ಹೀಗೆ ಬೇರೆ ಬೇರೆ ರೀತಿಯ ಹಿಂಡಿಗಳಿರುತ್ತೆ, ನಾವು ಮಲ್ಲಿಗೆ ಗಿಡಗಳಿಗೆ ಹಾಕ್ತೇವೆ. ಆದರೆ ನಾನಾಗ ಹೇಳಿದಾಗೆ ನಂಗೆ ಕಮೆಂಟ್ ಬಂದಿತ್ತು ನೋಡಿ, ಹಿಂಡಿ ಹಾಕಬಾರ್ದಾ, ಹಾಕಬೇಕಾ ಮೇಡಮ್ಮು, ಹಾಕಿದರೆ ಒಳ್ಳೇದಲ್ಲ ಅಂತ. ಬಟ್ ನನ್ನ ಪ್ರಕಾರ ಕೇಳೋದಾದರೆ ಹಿಂಡಿಗಳನ್ನು ಚಳಿಗಾಲದಲ್ಲಿ ಹಾಕಬಹುದು, ಹಾಕಬಾರ್ದು ಅಂತ ಏನೂ ಇಲ್ಲ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಹಾಕುವಂತಹ ಮೆಥಡ್ ಬೇರೆ ಇದೆ, ಅದನ್ನು ಸ್ವಲ್ಪ ಜಾಗ್ರತೆ ಮಾಡಿ ಗಿಡಗಳಿಗೆ, ನಿಮ್ಮ ಗಿಡಗಳು ಯಾವ ರೀತಿ ಇದೆ ಅನ್ನೋ ನೋಡಿಕೊಂಡು ಅದಕ್ಕೆ ಬೇಕಾದಂತಹ ಕ್ವಾಂಟಿಟಿಯಲ್ಲಿ ಹಾಕಿ ಆಮೇಲೆ ನೀವು ಅದಕ್ಕೆ ಗೊಬ್ಬರಗಳನ್ನು ಹಾಕಿ ಮಣ್ಣು ಮುಚ್ಚಿದರೆ ಏನೂ ಪ್ರಾಬ್ಲಮ್ ಇಲ್ಲ. ಇಲ್ಲ ಒಟ್ಟಾರೆಯಾಗಿ ಹಾಕಿದರೆ ಗಿಡಗಳಲ್ಲಿ ಉಷ್ಣತೆ ಜಾಸ್ತಿಯಾಗಿ, ಅಂದರೆ ಇವಾಗ ಬಿಸಿಲು ತುಂಬ ಇದೆ, ಸ್ಟ್ರಾಂಗ್ ಇದೆ, ಹಾಗಾಗಿ ಆ ಹಿಂಡಿಗಳ ಬಿಸಿ ಕೂಡ ಜಾಸ್ತಿಯಾಗಿ ಅದರಲ್ಲಿ ಗ್ಯಾಸ್ ಉತ್ಪತ್ತಿ ಜಾಸ್ತಿಯಾಗಿ ಆ ಬಿಸಿಲಿನ ಹೀಟಿಗೂ ಈ ಹಿಂಡಿಯ ಹೀಟು ಗೊಬ್ಬರ ಹಾಕಿರ್ತೀವಿ, ಇದೆಲ್ಲ ಮಿಕ್ಸ್ ಆಗಿ ಬೇರುಗಳಿಗೆ ತಡ್ಕೊಳ್ಳುವಂತಹ ಶಕ್ತಿ ಇಲ್ಲದೇ ಇದ್ದಾಗ ಗಿಡಗಳು ಡ್ಯಾಮೇಜ್ ಆಗುವಂಥ ಚಾನ್ಸಸ್ ತುಂಬಾ ಇದೆ. ಅದಕ್ಕೋಸ್ಕರ ನೀವು ಆದಷ್ಟು ಜಾಗ್ರತೆ ಮಾಡಿ ಹಿಂಡಿಗಳನ್ನು ಹಾಕಿ. ಹಾಕುವಾಗ ಸ್ವಲ್ಪ ಕಡಿಮೆ ಹಾಕಿದರೂ ಪರವಾಗಿಲ್ಲ. 15 ದಿನಕ್ಕೊಮ್ಮೆ ಹಾಕೋದನ್ನು ನೀವು ಡಿವೈಡ್ ಇಂಟು 7 ದಿನಕ್ಕೊಮ್ಮೆ ಹಾಕಿ, ವಾರಕ್ಕೊಮ್ಮೆ ಸ್ವಲ್ಪ ಸ್ವಲ್ಪ ಹಾಕಿದರೂ ಸಾಕಾದೀತು. ಬಟ್ ಕೆಲಸ ನಮಗೆ ಜಾಸ್ತಿ ಆಗುತ್ತೆ. ಮನೆಯಲ್ಲಿ ಇರುವುದಾದರೆ ಓಕೆ, ಬಟ್ ಹೊರಗಡೆ ಹೋಗುವುದಾದರೆ ನಮಗೆ ವಾರ ವಾರ ಗೊಬ್ಬರ ಹಾಕಲಿಕ್ಕೆ ತುಂಬಾ ಕಷ್ಟ. ನಾನಂತೂ ಗೊಬ್ಬರ ಹಾಕಿದ ನೆಕ್ಸ್ಟ್ ಡೇ ನನಗೆ ಎದ್ದೇಳಲಿಕ್ಕೆ ಆಗೋದಿಲ್ಲ, ಅಷ್ಟು ಮೈಕೈ ನೋವು, ಅಷ್ಟು ಟಯರ್ಡ್ನೆಸ್ ಇರುತ್ತೆ, ಬ್ಯಾಕ್ ಪೇಯ್ನ್ ಎಲ್ಲ ಇರುತ್ತೆ ನನಗೆ. ಎಲ್ರಿಗೂ ಅಷ್ಟೇ ಸ್ನೇಹಿತರೆ, ನನಗಂತೂ ಇರುತ್ತೆ, ಎಲ್ರಿಗೂ ಅಷ್ಟೇ, ನನಗೆ ಅಂತಲ್ಲ. ಯಾಕಂತ ಹೇಳಿದರೆ ಅದರ ಕಷ್ಟ ಅನುಭವಿಸಿದವರಿಗೆ ಮಾತ್ರ ಗೊತ್ತು. ನಾನು ಅದಕ್ಕೆ ಹೇಳೋದು ಹಿಂಡಿ ಯಾವುದೇ ಆಗಿರ್ಬೋದು, ಕಹಿ ಬೇವಿನ ಹಿಂಡಿ ಆಗಿರ್ಬೋದು, ನೆಲಕಡಲೆ ಆಗಿರ್ಬೋದು, ಹರಳು ಹಿಂಡಿ, ಚಿಪ್ಸ್ ರೂಪದಲ್ಲೂ ಸಿಗುತ್ತೆ, ಪೌಡ್ರ್ ರೂಪದಲ್ಲೂ ಸಿಗುತ್ತೆ. ನಿಮಗೆ ಯಾವುದು ಅನುಕೂಲ ಅದನ್ನು ತಂದು ಗಿಡಗಳಿಗೆ ಹಾಕ್ಬೋದು. ಬಟ್ ಹಾಕುವಂತಹ ರೀತಿ ತುಂಬಾ ಚೇಂಜಸ್ ಇದೆ. ನಾನು ಆಗ ಹೇಳಿದಾಗೇ ಯಾವಾಗಲೂ ನೀವು ಬೇಸಿಗೆ ಕಾಲದಲ್ಲಿ ಹಾಕೋದಕ್ಕಿಂತ ಸ್ವಲ್ಪ ಕಡಿಮೆ ಹಾಕಿ, ಹಾಗೆಯೇ ಅದರ ಮೇಲೆ ಗೊಬ್ಬರ ಹಾಕಿ ಮಣ್ಣು ಮುಚ್ಚಿಬಿಟ್ಟು ಡೈಲಿ ಗಿಡಗಳಿಗೆ ನೀರು ಕೊಟ್ಟರೆ ಏನೂ ಪ್ರಾಬ್ಲಮ್ ಇಲ್ಲ. ಒಟ್ಟಾರೆಯಾಗಿ ಹಾಕಿದರೆ ಗಿಡಗಳು ನಾನು ಆಗ ಹೇಳಿದಾಗೇ ಡ್ಯಾಮೇಜ್ ಆಗುತ್ತೆ. ಇಷ್ಟೇ ಸ್ನೇಹಿತರೆ, ಇನ್ನೇನಿಲ್ಲ. ಚಳಿಗಾಲದಲ್ಲಿ ಮಲ್ಲಿಗೆ ಗಿಡದ ಆರೈಕೆ ತುಂಬಾ ಇಂಪಾರ್ಟೆಂಟ್. ಯಾರ ಮನೆಯಲ್ಲೆಲ್ಲ ಮಲ್ಲಿಗೆ ಕೃಷಿಗಳಿದೆ ನೋಡಿ, ಅವರು ಗಿಡಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ಆರೈಕೆ ಮಾಡಿ, ಹೆಚ್ಚಿನ ಲಾಭವನ್ನು ಪಡೆದು ನೀವು ಕೂಡ ಮಲ್ಲಿಗೆ ಕೃಷಿಯಲ್ಲಿ ಯಶಸ್ಸಾಗಿ ಅಂತ ಹೇಳ್ತಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಹಾಗೆಯೇ ಏನೇ ನಿಮಗೆ ಡೌಟ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದ.